ನಮಸ್ಕಾರ ವೀಕ್ಷಕರಿಗೆ, N D plus ವಾರ್ತೆಗೆ ಸ್ವಾಗತ.
ಅದ್ವಿ ಫ್ಯಾಷನ್ ಡಿಸೈನ್ ಆಯೋಜಿಸಿದ cake ತಯಾರಿಕಾ ಕಾರ್ಯಾಗಾರ. ಅದ್ವಿ ಫ್ಯಾಷನ್ ಡಿಸೈನ್ ಮತ್ತು ಹೊಲಿಗೆ ತರಬೇತಿ ಕೇಂದ್ರ ಮಾದನಗೇರಿಯಲ್ಲಿ ಮಹಿಳೆಯರಿಗಾಗಿ ಒಂದು ದಿನದ ಕೇಕು ತಯಾರಿಕಾ ಕಾರ್ಯಾಗಾರವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಗೋವಾ, ಯಾಣ, ಸಾಗರ್, ಕುಮಟಾ ಮತ್ತು ಅಂಕೋಲಾ ಪ್ರದೇಶದಿಂದ ಮಹಿಳಾ ಅಭ್ಯರ್ಥಿಗಳು ಕಾರ್ಯಾಗಾರದಲ್ಲಿ ಭಾಗವಹಿಸಿ ಕಾರ್ಯಾಗಾರವನ್ನು ಯಶಸ್ವಿಯಾಗಿಸಿದರು. ಈ ಕಾರ್ಯಾಗಾರದಲ್ಲಿ ಕೇಕು ಹೇಗೆ ವೃತ್ತಿಪರವಾಗಿ ತಯಾರಿಸುವುದು ಎಂದು ಹೇಳಿಕೊಡಲಾಯಿತು. ಮಾರುಕಟ್ಟೆಯಲ್ಲಿ ಹೇಗೆ ಲಾಭ ಮಾಡಿಕೊಳ್ಳಬೇಕು ಎಂದು ವಿವರಿಸಲಾಯಿತು. ವೃತ್ತಿಪರ ತರಬೇತಿ ನೀಡಲು ಶ್ರೀಮತಿ ನಿಖಿತಾ ರೋಕಾ ಅವರು ಧಾರವಾಡದಿಂದ ಬಂದಿದ್ದರು. ಅವರು ತಮ್ಮ ತುಂಬಾ ವರ್ಷದ ಕೇಕು ತಯಾರಿ ಮಾಡುವ ಅನುಭವ ಮತ್ತು ಜ್ಞಾನವನ್ನು ಅಭ್ಯರ್ಥಿಗಳೊಂದಿಗೆ ಹಂಚಿಕೊಂಡರು. ಆದ್ವಿ ಕೇಂದ್ರವು ಎರಡು ಸಾವಿರದ ಹದಿನೈದರಿಂದ ಮಹಿಳೆಯರ ಸ್ವ ಉದ್ಯೋಗ ಮತ್ತು ಆರ್ಥಿಕ ಸಬಲತೆಗೆ ಶ್ರಮಿಸುತ್ತಿದೆ. ಈ ನಿಟ್ಟಿನಲ್ಲಿ ಮಹಿಳೆಯರಿಗೆ ಮನೆಯಿಂದಲೇ ಸ್ವಂತ ಉದ್ಯಮ ಪ್ರಾರಂಭಿಸಲು ಸಹಾಯವಾಗಲಿ ಎಂದು ಈ ಕೇಕು ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು ಎಂದು ಆದ್ವಿ ಫ್ಯಾಷನ್ ಡಿಸೈನ್ ಮತ್ತು ಹೊಲಿಗೆ ತರಬೇತಿ ಕೇಂದ್ರದ ಸಂಸ್ಥಾಪಕರಾದ ಶ್ರೀಮತಿ ಪಲ್ಲವಿ ಸುಬ್ರಹ್ಮಣ್ಯ ಭಟ್ ತಿಳಿಸಿದರು. ಅವರು ಬರುವ ವರ್ಷಗಳಲ್ಲಿ ಇನ್ನೂ ಹೆಚ್ಚು ಈ ರೀತಿ ಕಾರ್ಯಾಗಾರವನ್ನು ಆಯೋಜಿಸಿ ಮಹಿಳೆಯರಿಗೆ ಸಮಾಜದಲ್ಲಿ ಸ್ವ ಉದ್ಯೋಗ ಮಾಡಲು ಪ್ರೇರೇಪಿಸುತ್ತೇವೆ ಎಂದು ಹೇಳಿದರು. ಆದ್ವಿ ಹೊಲಿಗೆ ತರಬೇತಿ ಸಂಸ್ಥೆ ಈಗ ಹೊಲಿಗೆಯಲ್ಲಿ ಮೂರು ಮತ್ತು ಆರು ತಿಂಗಳ ತರಬೇತಿಯನ್ನು ನಡೆಯುತ್ತಿದೆ. ಆಸಕ್ತರು ಪಲ್ಲವಿ ಭಟ್ ಅವರನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಸೊನ್ನೆ ಎರಡು ನಾಲ್ಕು ಮೂರು ಮೂರು ಎಂಟಕ್ಕೆ ಸಂಪರ್ಕಿಸಬಹುದು.